ಹಾಯ್ ಎಲ್ರಿಗೂ ನಮಸ್ಕಾರ, ರೈತಾಪಿ ಹುಡುಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಪಂಡರಾಪುರದ ಹೋರಿ ಮತ್ತು ಎತ್ತುಗಳ ಜಾತ್ರೆಯಲ್ಲಿದ್ದೀವಿ. ಇಲ್ಲಿ ಯಾವ ಥರ ಹೋರಿಗಳು ಮತ್ತು ಎತ್ತುಗಳು ಬಂದಿದ್ದಾವೆ ಅಂತ ನೋಡ್ಕೊಂಬರೋಣ. ನಮ್ಮ ಚಾನಲ್ನ ಯಾರು ಮೊದಲು ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಈ ಹೋರಿಗೆ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳಿದಾರ. ಇವಾಗ ನಾಲ್ಕಲ್ಲಿ ಹೋರಿ ಇದೆ. ಇದು ಬೀಜದ ಹೋರಿ, ಮಸ್ತ್ ಐತಿ. ಈ ಹೋರಿಗೆ ತೊಂಬತ್ತು ಸಾವಿರ ರೂಪಾಯಿ ಹೇಳಿದಾರ. ಚೊಕ್ಕೆಲ್ಲ ಬಿಳೆ ಹೋರಿ, ಬಿಳೆ ಹೋರಿ ಐತಿ, ಮಸ್ತ್ ಐತಿ ಕಾಲ ಗೀಲಾಗ. ಈ ಜೋಡಿ ಕರುಗಳಿಗೆ ಅರವತ್ತು ಸಾವಿರ ರೂಪಾಯಿ ಹೇಳಿದಾರ. ಇವಾಗ ಹದಿನಾಲ್ಕು ತಿಂಗಳ ಕರ ಅಂತ, ಚೆನ್ನಾಗಿದಾವ. ಈ ಹೋರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳಿದಾರ. ಇವಾಗ ಎರಡು ಹಲ್ಲು ಹಚ್ಚೈತಿ, ಚೆನ್ನಾಗೈತಿ. ನೋಡ್ಬೋದು ಕಾಲೆತ್ರ ಮತ್ತು ಕೋಡ್ ಒಂದು ಸ್ವಲ್ಪ ಇದಾವ.
ಕೇಳೋದು ಯಾವ ಕೋಳಿ ಪುಚ್ಚ ಹಾಕೋ ಪುಚ್ಚಾರ್ ಸುಳ್ಳು ಮಗ ಹೋದ.
ಹಂಗೈತಿ ನೋಡು, ಎಷ್ಟು ಚಂದ ಐತಿ ನೋಡು, ಎಷ್ಟು ಕಾಲ ಗೀಲ ಎಷ್ಟು ಶುದ್ಧ ಐತಿ ನೋಡೋದು, ಬೆಳ್ಳಗ ತತ್ತಿ ಆದಂಗೆ ಆಗೈತಪ್ಪ. ಈ ಹೋರಿಗೆ ಒಂದು ಲಕ್ಷ ಐವತ್ತು ಸಾವಿರ ಹೇಳತ್ತಾರ. ಇವಾಗ ನಾಲ್ಕಲ್ಲಿ ಹೋರಿ ಐತಿದ. ನಮ್ಮ ಚಾನಲ್ನ ಯಾರು ಇವಾಗ ಹೊಸದಾಗಿ ನೋಡ್ತಾ ಇದ್ದಾರ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ಹೊಸ ವಿಡಿಯೋ ಮಾಡೋಕೆ ನಮಗೂ ಒಂಥರ ಪ್ರೋತ್ಸಾಹ ನೀಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ.
ಈ ಹೋರಿಗಳ ಜೋಡಿಗೆ ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಹೇಳತ್ತಾರ. ಜೋಡಿ ಮಸ್ತ್ ಐತಿ. ಆಚೆ ಕಡೆದು ಬ್ಲ್ಯಾಕ್ ನಾಲ್ಕಲ್ ಐತಂತ, ಇದು ಆರಲ್ ಐತಂತ. ಈ ಹೋರಿ ನಮ್ಮ ಕಣ್ ಮುಂದೆ ಐದು ಲಕ್ಷ ರೂಪಾಯಿಗೆ ವ್ಯಾಪಾರ ಐತ. ಇವಾಗ ಆರಲ್ಲಿ ಹೋರಿ ಐತಿ ಇದು. ಎಲ್ಲಿ ಹೋದಲ್ಲಿ ಎಲ್ಲ ಕಡೆ ಶರ್ತ್ ಹೊಡೆದೈತಿ. ಮಸ್ತ್ ಐತಿ ಹೋರಿ. ಹೋರಿ ಏನು ಜಬರ್ದಸ್ತ್ ಐತಿ ನೋಡ್ರಿ, ಯಾವ ಥರ ಐತಿ, ಸ್ಟ್ರಾಂಗ್, ಫುಲ್ ಸ್ಟ್ರಾಂಗ್ ಐತಿ. ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ ಇಲ್ಲಿ ಜನರು ನೋಡ್ರಿ, ಅವ್ರದ್ದು ಉಡುಗೆ ತೊಡುಗೆ ಎಲ್ಲರೂ ಬರೀ ಪೈಜಾಮ, ಟೊಪ್ಪಿಗೆ, ದೋತ್ರ, ಮಸ್ತ್ ಕಾಣ್ತಾರ ಅಜ್ಜಗಳು. ಈ ಹೋರಿಗೆ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಹೇಳತ್ತಾರ. ಇದು ಇನ್ನೂ ಹಲ್ಲ ಹಚ್ಚಿಲ್ಲ ನೋಡ್ರಿ, ಯಾವ ಥರ ಐತಿ. ಹೋರಿಗಳು ಮೇಯಿಸ್ತಾರ, ಯಾವ ಥರ ಮೇಯಿಸ್ತಾರ ಅಂದ್ರೆ ಇಲ್ಲಿ ನೋಡ್ರಿ, ಫಂಕ್ಷನ್ದಾಗ ಪೆಂಡಲ್ ಹಾಕೋದು ನೋಡೇವಿ. ಇಲ್ಲಿ ದನಗಳ ಸಂತೆಯೊಳಗೆ ಅಂದ್ರೆ ದನ ಮಾರಕ್ಕೆ ಬಂದು ಇದ್ರಾಗೂ ಪೆಂಡಲ್ ಹಾಕಿ ಅವ್ನ ನಿಲ್ಲಿಸಿದಾರ, ಮಾರಾಟ ಮಾಡ್ತಾ ಇದಾರ. ಅಂದ್ರೆ ರೈತರು ಎಷ್ಟು ಕಾಳಜಿಯಿಂದ ಅವುಗಳನ್ನು ಸಾಕ್ತಾರ ಅನ್ನೋದು ಇಲ್ಲೇ ಗೊತ್ತಾಗ್ತದೆ. ಈ ಹೋರಿಗೆ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಹೇಳಿದಾರ. ಈ ಹೋರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳಿದಾರ. ಇವಾಗ ಆರಲ್ಲಿ ಐತಿ, ಚೆನ್ನಾಗೈತಿ. ಇವಾಗ ಕಾಣ್ತೈತಲ್ಲ, ಈ ಜೋಡಿಗೆ ಎರಡು ಲಕ್ಷ ಹದಿನೈದು ಸಾವಿರ ರೂಪಾಯಿ ಹೇಳಿದಾರ. ಈ ಹೋರಿಗೆ ಒಂದು ಮೂವತ್ತು ಹೇಳಿದಾರ. ಎಲ್ಲ ಹಲ್ಲು ಮುಗ್ಸೈತಿ.
ಈ ಹೋರಿ ನೋಡ್ರಿ, ಈ ಹೋರಿ ವಿಶೇಷತೆ ಏನಪ್ಪಾ ಅಂತಂದ್ರ ಈ ಹೋರಿ ಮೈ ಒಳಗ ಎಲ್ಲೇ ಹುಡುಕಿದ್ರು ಒಂದು ಸಣ್ಣದ ಬಿಳೆ ಬಣ್ಣ ಇಲ್ಲ. ಅಂದ್ರೆ ಅಷ್ಟು ಚೆನ್ನಾಗಿದಾವೆ ಇವು. ಬ್ಲ್ಯಾಕ್ ಅಂದ್ರೆ ಬ್ಲ್ಯಾಕ್.
भैया कितना रेट कितना रेट?
ಬಾಲ್ದಾಗ ಹೆಂಗ್ ಚೆನ್ನಾಗೈತ್ ನೋಡು.
ಜೋಡಿ ಅಡ್ಡಿ ಇಲ್ಲ ನೋಡ್ರಿ.
माझं नाव माऊली माने, गाव उमरे पागे, तालुका पंढरपूर, जिल्हा सोलापूर. आपण हा ब्रीडिंग साठी वापरतोय.
ಜೋರ್ ಜೋರ್ ಮಾತಾಡ.
दोन दाते आहे. गाडाले एक मिनिट, तोंड वाकडं.
ಎರಡಲ್ಲಿ.
दोन दात म्हणजे ब्रीडिंग साठी विकायचा नाही, ब्रीडिंग साठी एका गायचे एकवीसशे रुपये घेतोय आपण.
ಅಜ್ಜ, ಏನು ಹೇಳಿದ ಕಿಮ್ಮತ್ತ?
ಐದು ಲಕ್ಷ.
ಐದು ಲಕ್ಷ ರೂಪಾಯಿ ಹೇಳಿದೆ. ಹಲ್ಲಾಗ ಎಷ್ಟು ಐತಿ?
ಆರಲ್ಲಿ.
ಆದಲ್ಲಿ ಐತಿ. ಮತ್ತು ಸಲ್ತಿಗೆ ಓಡ್ತದೇನ? ಚಕ್ಡಿ ಓಡ್ತದೆ, ಎಲ್ಲ ಓಡ್ತದೆ. ಮತ್ತು ಇದು
ಇದು ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ರೂಪಾಯಿ. ಹಲ್ಲಾಗ ಯಾವ್ದು ಐತಿ?
ನಾಲ್ಕಲ್ಲಿ.
ನಾಲ್ಕು. ಈ ಯಾವ್ದು ಎತ್ತ?
ಜಾಡರ್ ಬಬಲಾ.
ಎಲ್ಲಿ ಬ
ಜಾಡರ್ ಬಬಲಾ, ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ.
ಜಿಲ್ಲಾ ಸಾಂಗ್ಲಿ.
ಹಳಿ ಸಿದ್ದಾಪುರ ಖಾನೆच.
ಹಾಂ, ಸಿದ್ದಾಪುರ.
ಹಳಿ ಸಿದ್ದಾಪುರ ಖಾನೆच.
ಹೊಳಿ ಸಿದ್ದಾಪುರ.
बैल.